ನಮಸ್ಕಾರ ಸ್ನೇಹಿತರೆ, ಎಲ್ಲ SRTV Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತೇ ಅತೀ ಪವಿತ್ರವಾದ dasha papahara dashami, ಎಲ್ಲ ಪಾಪಗಳನ್ನು ಹೋಗಲಾಡಿಸುವಂತ ಪವಿತ್ರವಾದ ದಿನ. ಈ ದಿನ ನೀವು ಸ್ನಾನ ಮಾಡುವಾಗ ಈ ಒಂದು ಮಂತ್ರ ಹೇಳಿ ಸ್ನಾನ ಮಾಡಿದ್ರೆ ನೀವು ಮಾಡಿರುವಂತ ಪಾಪಗಳೆಲ್ಲ ಹೋಗಿ ಪುಣ್ಯ ಪ್ರಾಪ್ತಿಯಾಗುತ್ತೆ, ದರಿದ್ರ ಹೋಗಿ ಅದೃಷ್ಟ ಒಲಿಯುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಮೈಯಲ್ಲಿರೋ ನಕಾರಾತ್ಮಕ ಶಕ್ತಿ ಹೋಗಿ ಸಕಾರಾತ್ಮಕ ಶಕ್ತಿ ಪ್ರವೇಶಿಸುತ್ತದೆ. ದೃಷ್ಟಿದೋಷ, ದರಿದ್ರ ಎಲ್ಲ ಕೂಡ ಹೊರಟು ಹೋಗುತ್ತೆ. ನೀವು 7 ಜನ್ಮಗಳಿಂದ ಮಾಡಿರುವಂತ 10 ರೀತಿಯಾದ ಪಾಪಗಳು ಭಸ್ಮವಾಗುತ್ತೆ. ಹಾಗಾದ್ರೆ ನಾವು ಸ್ನಾನ ಮಾಡುವಾಗ ಹೇಳಬೇಕಾದಂತ ಆ ಒಂದು ಮಂತ್ರ ಯಾವುದು ಎಂದು ಈಗ ನೋಡೋಣ. ಆದ್ರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಮರೀದೆ ಒಂದು ಲೈಕ್ ಕೊಡಿ. ಜ್ಯೇಷ್ಠ ಮಾಸ ಶುಕ್ಲ ಪಕ್ಷ ದಶಮಿಯನ್ನು ದಶಪಾಪಹರ ದಶಮಿ ಎಂದು ಕರೆಯುತ್ತಾರೆ. ಗಂಗಾದೇವಿ ಅವತರಿಸಿದಂಥ ಪವಿತ್ರವಾದ ದಿನ ಇದು. ಈ ದಿನದ ಹಸ್ತ ನಕ್ಷತ್ರ ಸಮಯದಲ್ಲಿ ಭಗೀರಥನ ತಪಸ್ಸಿನ ಫಲದಿಂದ ಶಿವನ ಜಟಾಜೂಟದಿಂದ ಧರೆಗೆ ಬರುತ್ತಾಳೆ ಗಂಗೆ. ಗಂಗಾ ನದಿ ಸಮೀಪ ಇಲ್ಲದವರು ಹತ್ತಿರ ಇರುವಂತ ಯಾವುದೋ ಒಂದು ನದಿ, ಕೆರೆ ಅಥವಾ ಬಾವಿಯ ಬಳಿ ಈ ವ್ರತ ಆಚರಿಸಬೇಕು. ಅದು ಸಾಧ್ಯವಾಗಲ್ಲ ಅನ್ನುವವರು ಮನೆಯಲ್ಲೇ ಸ್ನಾನ ಮಾಡಿ ಈ ವ್ರತ ಮಾಡಬಹುದು. ಈ ವ್ರತದ ಬಗ್ಗೆ ಸ್ಕಂದ ಪುರಾಣದಲ್ಲಿ ಉಲ್ಲೇಖವಿದೆ. ಈ ವ್ರತಕ್ಕೆ 10 ರೀತಿಯಾದ ಪಾಪಗಳನ್ನು ಹೋಗಲಾಡಿಸಬಲ್ಲ ಶಕ್ತಿ ಇದೆ. ಜಂತೂನಾಂ ನರಜನ್ಮ ದುರ್ಲಭಂ ಎಂದು ಪರಮ ಪೂಜ್ಯರು ಆದಿಶಂಕರಾಚಾರ್ಯ ಹೇಳಿದ್ದಾರೆ. ಇಂತಹ ಅಸಾಧ್ಯವಾದ ನರಜನ್ಮ ಅಂದರೆ ಮಾನವ ಜನ್ಮ ಪಡೆದೂ ಸಹ ಮನುಷ್ಯರು ಪರಮಾತ್ಮನನ್ನು ತಲುಪುವ ದಾರಿಯಲ್ಲಲ್ಲದೆ ಅದರ ವಿರುದ್ಧವಾದ ದಾರಿಯಲ್ಲಿ ನಡೆಯುತ್ತಿದ್ದಾರೆ. ಕಲಿಯುಗ ಧರ್ಮವನ್ನು ಅನುಸರಿಸಿ ಲೆಕ್ಕವೇ ಇಲ್ಲದಷ್ಟು ಪಾಪಗಳನ್ನು ಮಾಡುತ್ತಾ ದೇವರಿಗೆ ದೂರವಾಗುತ್ತಿದ್ದಾರೆ. ಲೋಕದಲ್ಲಿ ತಿಳಿಯದೆ ಪಾಪಗಳು ಮಾಡುವುದು ಮಾನವನ ಸಹಜ ಗುಣ. ಆದರೆ ನಾವು ಮಾಡುತ್ತಿರುವುದು ಪಾಪ. ಇದಕ್ಕೆ ಶಿಕ್ಷೆ ನಾನು ಅನುಭವಿಸಬೇಕಾಗುತ್ತದೆ ಎಂದು ಹೆದರಿ ಪ್ರಾಯಶ್ಚಿತ ಮಾಡಿಕೊಳ್ಳುವುದು ತುಂಬಾ ಮುಖ್ಯ. ಅಂತ ಅವಕಾಶ ನಮಗೆ ಕಲ್ಪಿಸಿಕೊಡುವುದೇ ಈ ದಶಪಾಪಹರ ದಶಮಿ. ಕಲಿಯುಗದಲ್ಲಿ ಮನುಷ್ಯರು ಮಾಡುವ ಪಾಪಗಳನ್ನು ನಮ್ಮ ಪೂರ್ವಿಕರು 10 ರೀತಿಯಲ್ಲಿ ವರ್ಣಿಸಿದ್ದಾರೆ. ಅವುಗಳನ್ನು 3 ವರ್ಗಗಳಾಗಿ ವಿಂಗಡಿಸಿದ್ದಾರೆ. ಆ 10 ರೀತಿಯಾದ ಪಾಪಗಳು ಯಾವುದು ಅಂದರೆ, 1 ಅಸಭ್ಯವಾಗಿ ಮಾತನಾಡುವುದು, 2 ಸುಳ್ಳು ಹೇಳುವುದು, 3 ಅಪ್ರಸ್ತುತ ಮಾತುಗಳನ್ನು ಆಡುವುದು, 4 ಸಮಾಜ ಕೇಳಿಸಿಕೊಳ್ಳಲಾಗದ ಮಾತುಗಳನ್ನು ಆಡುವುದು. ಈ 4 ರೀತಿಯಾದ ಪಾಪಗಳು ನಾವು ಬಾಯಿಂದ ಮಾಡುವಂಥದ್ದು.
ಇನ್ನು ಅವನದಲ್ಲದ ವಸ್ತುಗಳು, ವ್ಯಕ್ತಿಗಳು, ಸ್ಥಳಗಳು, ಇನ್ನಿತರೆ ಪರರ ಸೊತ್ತಿನ ಮೇಲೆ ವ್ಯಾಮೋಹ ಪಡುವುದು, ಇತರರಿಗೆ ಕಷ್ಟ ಕೊಡುವಂತ ಕೆಲಸ ಮಾಡುವುದು, ಇತರರಿಗೆ ಕೆಟ್ಟದ್ದು ಮಾಡಬೇಕು ಅಂದುಕೊಳ್ಳುವುದು, ಈ ಮೂರು ಮಾನಸಿಕವಾಗಿ ನಾವು ಮಾಡುವಂತ ಪಾಪಗಳು. ಇನ್ನು ಅರ್ಹತೆ ಇಲ್ಲದವರಿಗೆ ದಾನ ಕೊಡುವುದು, ಶಾಸ್ತ್ರ ಒಪ್ಪದಿರುವ ಹಿಂಸೆ ಮಾಡುವುದು, ಪರಸ್ತ್ರೀ ಅಥವಾ ಪರಪುರುಷನ ಸಹವಾಸ ಮಾಡುವುದು, ಈ ಮೂರು ದೇಹದಿಂದ ನಾವು ಮಾಡುವಂತ ಪಾಪಗಳು. ಇವೇ ಒಟ್ಟು 10 ಪಾಪಗಳು ಹಾಗೂ 3 ವರ್ಗಗಳು. ಸಾಮಾನ್ಯವಾಗಿ ನಿತ್ಯ ಜೀವನದಲ್ಲಿ ಇದರಲ್ಲಿ ಯಾವುದೋ ಒಂದು 10 ಜನರಲ್ಲಿ ಒಬ್ಬರು ತಪ್ಪದೇ ಮಾಡುವಂತ ತಪ್ಪುಗಳು. ಅಂಥ ಪಾಪಗಳನ್ನು ಹೋಗಲಾಡಿಸಿಕೊಳ್ಳಲು ಈ ದಶಪಾಪಹರ ದಶಮಿ ವ್ರತ ಆಚರಿಸಬೇಕೆಂದು ವ್ರತ ನಿರ್ಣಯ ಕಲ್ಪವಲ್ಲಿ ಎಂಬ ಗ್ರಂಥ ಹೇಳುತ್ತದೆ. ನದಿ ಸ್ನಾನ ಅನ್ನೋದು ಈ ವ್ರತದ ಮೊದಲ ಮುಖ್ಯ ನಿಯಮ. ಜ್ಞಾನ ಹಾಗೂ ಅಜ್ಞಾನದಿಂದ ಕಲಿಯುಗದಲ್ಲಿ ಮನುಷ್ಯರು ಮಾಡುವ ಪಾಪಗಳಿಗೆ ಕರುಣಾಮಯಿಗಳಾದ ನಮ್ಮ ಋಷಿ ಮುನಿಗಳು ತಕ್ಕ ಪರಿಹಾರಗಳನ್ನು ಸೂಚಿಸಿದ್ದಾರೆ. ಅದರಲ್ಲಿ ಪ್ರಸಿದ್ಧವಾಗಿರುವುದು ಈ ದಶಪಾಪಹರ ದಶಮಿ ವ್ರತ. ಪಂಚಭೂತಗಳಿಂದ ತಯಾರಾಗಿರುವಂಥ ನಮ್ಮ ದೇಹ ಹಾಗೂ ಮನಸ್ಸನ್ನು ಶುದ್ಧಿ ಮಾಡಿಕೊಳ್ಳುವುದೇ ಈ ವ್ರತದ ಮುಖ್ಯ ಉದ್ದೇಶ. ಈ ದಿನ ಯಾವ ನದಿಯಲ್ಲಿ ಸ್ನಾನ ಮಾಡಿದರೂ ವಿಶೇಷವಾದ ಫಲ ದೊರಕುತ್ತದೆ. ಮುಖ್ಯವಾಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ತುಂಬಾ ಒಳ್ಳೆಯದು. ಕಾಶಿಯಲ್ಲಿರುವ ದಶಾಶ್ವಮೇಧ ಘಾಟ್ ಇದಕ್ಕೆ ಪ್ರಸಿದ್ಧವಾದ ತಾಣ. ಈ ದಿನ ಮಾಡುವಂತ ಗಂಗಾ ಸ್ನಾನ ಎಲ್ಲ ಪಾಪಗಳನ್ನು ಹರಿಸುತ್ತದೆ. ಇನ್ನು ಸ್ಕಂದ ಪುರಾಣದಲ್ಲಿ ಹೇಳಿರುವಂತ ವ್ರತ ವಿಧಾನ ಹೀಗಿದೆ. ಈ ದಿನ ನದಿ, ಕೆರೆ ಅಥವಾ ಬಾವಿಯಲ್ಲಿ ಸ್ನಾನ ಮಾಡಿ ಗಂಗಾದೇವಿಯನ್ನು ಪೂಜಿಸಬೇಕು. ಇವುಗಳ ಸೌಲಭ್ಯ ಇಲ್ಲದವರು ಮನೆಯಲ್ಲೇ ಸ್ನಾನ ಮಾಡಿ ಪೂಜಿಸಬಹುದು. ಕಲಶ ಅಥವಾ ಗಂಗಾದೇವಿಯ ವಿಗ್ರಹ ಇಟ್ಟುಕೊಂಡು ಅದರಲ್ಲಿ ಗಂಗಾದೇವಿಯನ್ನು ಆವಾಹನೆ ಮಾಡಿಕೊಳ್ಳಬೇಕು. ಬಿಳಿ ಬಣ್ಣದ ವಸ್ತ್ರಗಳನ್ನು ದೇವಿಗೆ ಸಮರ್ಪಿಸಿ ಗಂಗಾ ಸ್ತೋತ್ರ ಪಠಿಸಬೇಕು. ಅದರ ನಂತರ ಮಹಾವಿಷ್ಣು ಅಥವಾ ಪರಮೇಶ್ವರನನ್ನು ಪೂಜಿಸಬೇಕು. ಕೈಲಾದ ಯಾವುದೇ ವಸ್ತು ಅಥವಾ ಪದಾರ್ಥವನ್ನು ದಾನ ಮಾಡಿದರೆ ಸಕಲ ಪಾಪಗಳು ಹೋಗುತ್ತವೆ ಎಂದು ಪುರಾಣಗಳು ಹೇಳುತ್ತದೆ. ದಶಪಾಪಹರ ದಶಮಿ ಅಂದರೆ 10 ರೀತಿಯಾದ ಪಾಪಗಳನ್ನು ಹೋಗಲಾಡಿಸಿಕೊಳ್ಳುವಂತಹ ದಶಮಿ ಎಂದು ಅರ್ಥ. ನೀವು ಸ್ನಾನ ಮಾಡುವಾಗ ಈ ಒಂದು ಶ್ಲೋಕ ಓದುತ್ತಾ ಸ್ನಾನ ಮಾಡಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಈ ಶ್ಲೋಕ ಓದಿ ಸ್ನಾನ ಮಾಡಿದರೆ ಗಂಗೆಯ ಜೊತೆ ಎಲ್ಲಾ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯ ಬರುತ್ತದೆ.
ಈ ಶ್ಲೋಕ ಓದಲು ಬರದವರು ಒಂದು ಚೊಂಬು ನೀರು ಕೈಯಲ್ಲಿ ಹಿಡಿದುಕೊಂಡು ಭಕ್ತಿಯಿಂದ 3 ಬಾರಿ ಗಂಗಾ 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 ಅಂತ ಹೇಳಿ ಆ ನೀರನ್ನು ತಲೆಯ ಮೇಲೆ ಹಾಕಿಕೊಳ್ಳಬೇಕು. ಸ್ನಾನ ಮುಗಿದ ನಂತರ ಒಂದು ಚೊಂಬಿನಲ್ಲಿ ನೀರು ತೆಗೆದುಕೊಂಡು ಅದರಲ್ಲಿ ಒಂದು ಹಿಡಿ ಬೇವಿನೆಲೆ ಹಾಕಿ ಆ ನೀರನ್ನು ಆ ಎಲೆಗಳ ಸಹಾಯದಿಂದ ಮನೆಯೆಲ್ಲ ಚಿಮುಕಿಸಬೇಕು. ಆಗ ಮನೆಯಲ್ಲಿರುವಂಥ ಎಲ್ಲ ದೋಷಗಳು ಹೊರಟು ಹೋಗುತ್ತೆ. ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಮನೆಯೊಳಗೆ ಪ್ರವೇಶಿಸುತ್ತೆ. ಮನೆಯಲ್ಲಿ ಶುಭ ಉಂಟಾಗುತ್ತೆ. ಈ ದಿನ ತಪ್ಪದೆ ಪ್ರತ್ಯೇಕವಾಗಿ ಶಿವ, ವಿಷ್ಣು ಹಾಗೂ ಸೂರ್ಯದೇವರನ್ನು ಪೂಜಿಸಬೇಕು. ಗ್ರಹದೋಷ ಇರುವವರು ಕಪ್ಪು ಎಳ್ಳು, ಬೆಲ್ಲ ಹಾಗೂ ಕಡಲೆಪುರಿಯನ್ನು ನೀರಿನಲ್ಲಿ ಹಾಕಬೇಕು. ಅಂದ್ರೆ ನದಿನೋ ಕೆರೆನೋ ಅಥವಾ ಬಾವಿಯೊಳಗೋ ಹಾಕಬೇಕು. ಇನ್ನು ಸೂರ್ಯದೇವರಿಗೆ ಕೆಂಪು ಬಣ್ಣದ ಹೂವುಗಳು, ಶಿವಕೇಶವರಿಗೆ ಅರಿಶಿನ ಬಣ್ಣದ ಕಣಗಿಲೆ ಹೂವಿನಿಂದ ಪೂಜಿಸಬೇಕು. ಇನ್ನು ಭಾನುವಾರ ಅಂತ ಮಾಂಸಾಹಾರ ಮಾಡೋಕೋಗ್ಬೇಡಿ, ಸಕಲ ದೇವತೆಗಳ ಆಗ್ರಹಕ್ಕೆ ಗುರಿಯಾಗ್ತೀರಿ. ಇನ್ನು ಗಂಗಾದೇವಿಯನ್ನು ಪೂಜೆ ಮಾಡುವಾಗ ತಪ್ಪದೇ ಈ ಮಂತ್ರ ಓದಬೇಕು. ನಮೋ ಭಗವತ್ಯೇ ದಶಪಾಪ ಹರಾಯೇ ಗಂಗಾಯೇ ನಾರಾಯಣ್ಯೇ ಅಮೃತಾಯೇ ವಿಶ್ವರೂಪಿಣ್ಯೇ ನಂದಿನ್ಯೇ ತೇ ನಮೋ ನಮಃ. ಓಂ ನಮೋ ಶಿವಾಯೇ ನಾರಾಯಣ್ಯೇ ದಶಹರಾಯೇ ಗಂಗಾಯೇ ನಮೋ ನಮಃ. ಈ ಮಂತ್ರ ಒಂದು ಬಾರಿ ಓದಿದ್ರೂ ಕೂಡ ನಿಮ್ಮ ಪಾಪಗಳು ಹೊರಟು ಹೋಗುತ್ತೆ. ಹಾಗೆ ಈ ದಿನ ಸಾಧ್ಯವಾದ್ರೆ ಹಸುವಿಗೆ ಹಸಿ ಹುಲ್ಲು ಹಾಗೂ ದಂಟು ಸೊಪ್ಪು ತಿನ್ನಿಸಿ ನೀರು ಕುಡಿಸಬೇಕು. ಆಗ ಸ್ವರ್ಗಲೋಕ ಪ್ರಾಪ್ತಿಯಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ಇವತ್ತು ಪೂಜೆ ಮಾಡೋದ್ರಿಂದ ನೀವು ಮಾಡಿದಂಥ ಎಲ್ಲ ಪಾಪಗಳನ್ನು ಕಳೆದುಕೊಳ್ಳಬಹುದು, ಹೊಸ ಜೀವನಕ್ಕೆ ನಾಂದಿ ಹಾಡಬಹುದು. ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.